ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ರಿಗೂ ಕೂಡ ತುರ್ತು ಪರಿಸ್ಥಿತಿಯ ಘಟನೆಗಳು ಅಥವಾ ಸನ್ನಿವೇಶಗಳು ಹಲವು ಕಡೆ ಓದಿ ಕೇಳಿ ತಿಳಿದು ಅನುಭವಕ್ಕೆ ಬಂದಿರುತ್ತೆ. ಕೆಲವರು ತುರ್ತು ಪರಿಸ್ಥಿತಿನಲ್ಲಿ ನೇರವಾದಂತಹ ಅನುಭವವನ್ನ ಪಡ್ಕೊಂಡಿದ್ದಾರೆ. ಆಗ ಯಾವುದೇ ಮಾಧ್ಯಮಗಳು ಸ್ವತಂತ್ರವಾಗಿ ಮುದ್ರಣವನ್ನ ಮಾಡುವ ಹಾಗಿರ್ಲಿಲ್ಲ, ಯಾವುದೇ ವಿಷಯಗಳನ್ನ ಪ್ರಸಾರ ಮಾಡುವ ಹಾಗಿರ್ಲಿಲ್ಲ, ಎಲ್ಲವೂ ಕೂಡ ಸರ್ಕಾರಗಳ ಅಡಿಯಲ್ಲಿ ಇರ್ತಿತ್ತು. ನೀವೆಲ್ಲರಿಗೂ ಕೂಡ ಗೊತ್ತಿದೆ, ಹಲವು ಪತ್ರಿಕೆಗಳು ಸರ್ಕಾರ ಹೇಳಿದ್ದನ್ನ ನಾವು ಪ್ರಕಟ ಮಾಡೋದಿಲ್ಲ ಅಂತ ಹೇಳಿ ಪತ್ರಿಕೆಗಳನ್ನ ಖಾಲಿ ಬಿಟ್ಟು ಪ್ರಕಟ ಮಾಡಿದ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದಾವೆ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಕಳೆದ ಒಂದು ವಾರದಿಂದ ನಡೆದಿರ್ತಕ್ಕಂಥ ಬೆಳವಣಿಗೆ ತುರ್ತು ಪರಿಸ್ಥಿತಿಗೆ ಏನು ಕಡಿಮೆ ಇಲ್ಲ. ತುರ್ತು ಪರಿಸ್ಥಿತಿನಲ್ಲಿ ಹೇಗೆ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ದಮನವನ್ನ ಮಾಡಿತ್ತು, ಅದೇ ರೀತಿಯಾದಂತ ಒಂದು ಘಟನೆ ಈಗ ಕರ್ನಾಟಕದಲ್ಲಿ ನಡೀತಾ ಇದೆ. ಅದು ಜನಪರ ಮಾಧ್ಯಮಗಳ ಮೇಲೆ ನ್ಯಾಯಾಂಗದ ಮೂಲಕ ನಿಯಂತ್ರಣವನ್ನ ಸಾಧಿಸುವ ಮೂಲಕ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ತರೋದಕ್ಕೆ ಹೊರಟಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಕರ್ನಾಟಕದಲ್ಲಿ ಭೀಕರವಾಗಿ ಅತ್ಯಾಚಾರ ಆಗಿ ಕೊಲೆಯಾದಂತಹ ಶಾಲಾ ಯುವತಿ ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತೇಳಿ ಹೋರಾಟಗಾರರು, ಚಿಂತಕರು, ಸಾಹಿತಿಗಳು ಎಲ್ಲರೂ ಕೂಡ ಸರ್ಕಾರದ ಮೇಲೆ ಒತ್ತಡವನ್ನ ತರ್ತಾ ಇದ್ದಾರೆ. ಈ ಸುದ್ದಿಗಳನ್ನ ಪ್ರಸಾರ ಮಾಡದಂತಹ ಮಾಧ್ಯಮ ಸಂಸ್ಥೆಗಳ ಮೇಲೆ ಆ ಗ್ರಾಮದ ಕೆಲವರು ನ್ಯಾಯಾಲಯಗಳ ಮೂಲಕ ಆ ಚಾನೆಲ್ಗಳನ್ನ ಬ್ಲಾಕ್ ಮಾಡುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಜನರೇ ನಿರ್ಮಿಸಿದಂತಹ, ಸಂಘಟನೆಗಳು ನಿರ್ಮಿಸಿದಂತಹ ಜನಪರ ಮಾಧ್ಯಮವಾದಂತಹ ಈದಿನ.ಕಾಮ್ ಸೇರಿ ಕುಡ್ಲಾರಾಮ್ ಈ ತರದ ಜನಪರ ಮಾಧ್ಯಮಗಳನ್ನ ಹೈಕೋರ್ಟ್ ಮಧ್ಯಂತರ ಆದೇಶದ ಮೇರೆಗೆ ಆ ಎಲ್ಲ ಯೂಟ್ಯೂಬ್ ಚಾನೆಲ್ಗಳನ್ನ ಬ್ಲಾಕ್ ಮಾಡಲಾಗಿದೆ. ಇದು ಒಂದು ರೀತಿಯ ತುರ್ತು ಪರಿಸ್ಥಿತಿಯನ್ನ ಕರ್ನಾಟಕದಲ್ಲಿ ನೆನಪು ಮಾಡ್ತಾ ಇದೆ. ಈ ರೀತಿಯಾದಂತಹ ದಮನಕಾರಿ ನೀತಿಗಳನ್ನ ಸರ್ಕಾರಗಳಾಗ್ಲಿ ಅಥವಾ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನಡೆಸ್ತಾ ಇರ್ತಕ್ಕಂಥ ದಾಳಿಗಳನ್ನ ನಾಗರಿಕ ಸಮಾಜ ಯಾವತ್ತಿಗೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಜನಪರ ಮಾಧ್ಯಮಗಳ ಜೊತೆಗೆ ಕರ್ನಾಟಕದ ಜನತೆ ನಿಂತ್ಕೊಳ್ಬೇಕು. ಈ ಮೂಲಕ ಜನಪರ ಮಾಧ್ಯಮವಾದಂತಹ Naanugauri ಮೀಡಿಯಾವು ಕೂಡ ಈ ಎಲ್ಲ ಜನಪರ ಮಾಧ್ಯಮಗಳ ಜೊತೆಗೆ ನಿಲ್ಲುತ್ತೆ. ಕರ್ನಾಟಕದ ಜನತೆಯೂ ಕೂಡ ಈ ಎಲ್ಲ ಜನಪರ ಮಾಧ್ಯಮಗಳ ಜೊತೆಗೆ ನಿಲ್ಲಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತೇವೆ. ನಮಸ್ಕಾರ.